ಸ್ನೇಹಿತರೆ, ಈ ಎರಡು ಹೈವೇಗಳನ್ನ ಒಮ್ಮೆ ನೋಡಿ. ಎರಡು ಹೈವೇಗಳ ಬಣ್ಣಗಳು ವಿಭಿನ್ನವಾಗಿದೆ, ಉಳಿದೆಲ್ಲವೂ ಕೂಡ ಒಂದೇ ರೀತಿ ಇದೆ. ಆದರೆ ಇದರಲ್ಲಿ ಬಿಳಿ ಹೈವೇ ಅಥವಾ ಆರ್ ಸಿ ಸಿ ಹೈವೇಯನ್ನ ಸರ್ಕಾರ ಬ್ಯಾನ್ ಮಾಡಿದೆ. ಬ್ಲ್ಯಾಕ್ ಅಸ್ಫಾಲ್ಟ್ ಹೈವೇಯನ್ನ ಸರ್ಕಾರ ಪ್ರಮೋಟ್ ಮಾಡ್ತಾ ಇದೆ. ಆದರೆ ಯಾಕೆ ಹೀಗೆ ಅಂತ ಕೇಳಿದ್ರೆ ಅದಕ್ಕೆ ಕಾರಣ ಇದೆ. ಆರ್ ಸಿ ಸಿ ಅಥವಾ ಕಾಂಕ್ರೀಟ್ ಹೈವೇಗಳಿಂದ ಒಂದಿಷ್ಟು ಪ್ರಯೋಜನಗಳಿದೆ ಅನ್ನೋದು ನಿಜ. ಇದು ಎಸ್ಫಾಲ್ಟ್ ರೋಡ್ಗಳಿಗಿಂತ ಎರಡು ಅಥವಾ ಮೂರು ಪಟ್ಟು ಹೆಚ್ಚು ಬಾಳಿಕೆ ಬರುತ್ತೆ. ಈ ಹೈವೇ ಹೆವಿ ಲೋಡ್ ಇರುವ ವಾಹನಗಳನ್ನ ಚೆನ್ನಾಗಿಯೇ ಹ್ಯಾಂಡಲ್ ಮಾಡುತ್ತೆ. ಆದರೆ ಡಾಮರ್ ರೋಡ್ಗಳಲ್ಲಿ ಬೇಗನೆ ಹೊಂಡ ಬೀಳುತ್ತೆ. ಕಾಂಕ್ರೀಟ್ ರೋಡ್ನ ಐಟಮ್ ತೆಗೆದು ರೀಸೈಕಲ್ ಮಾಡಬಹುದು. ಇದನ್ನ ಕ್ರಷ್ ಮಾಡಿ ಬೇರೆ ಬೇರೆ ರೀತಿಯ ಕೆಲಸಗಳಿಗೆ ಬಳಕೆ ಮಾಡಬಹುದು. ಈ ರೀತಿ ಮಾಡಿದರೆ ಪರಿಸರ ಮಾಲಿನ್ಯ ಕೂಡ ಕಡಿಮೆ ಆಗುತ್ತೆ. ಇಷ್ಟೆಲ್ಲ ಉಪಯೋಗ ಇದ್ರೂ ಈ ರೋಡನ್ನ ಯಾಕೆ ಬ್ಯಾನ್ ಮಾಡಿದ್ರು? ದೊಡ್ಡ ಸಮಸ್ಯೆ ಅಂದ್ರೆ ಇದರ ಮೇಂಟೆನೆನ್ಸ್. ಈ ಕಾಂಕ್ರೀಟ್ ಹೈವೇಗಳನ್ನ ಮಲ್ಟಿಪಲ್ ಸ್ಲ್ಯಾಬ್ಗಳಿಂದ ಕಟ್ಟಿರ್ತಾರೆ. ಆದರೆ ಇದರಿಂದ ಕ್ರ್ಯಾಕ್ ಆಗುವ ಸಾಧ್ಯತೆಗಳು ಹೆಚ್ಚು. ಈ ಕ್ರ್ಯಾಕ್ಗಳನ್ನ ರಿಪೇರ್ ಮಾಡಬೇಕು ಅಂದ್ರೆ ಕೇವಲ ಕ್ರ್ಯಾಕ್ಗಳನ್ನ ಫಿಲ್ಲಿಂಗ್ ಮಾಡಿದರೆ ಸಾಕಾಗೋದಿಲ್ಲ, ಇಡೀ ಸ್ಲ್ಯಾಬ್ಗಳನ್ನೇ ಬದಲಾಯಿಸಬೇಕು. ಆಗ ರಿಪೇರಿ ಕಾಸ್ಟ್ ಹೆಚ್ಚಾಗುತ್ತೆ. ಇದರಿಂದ ಸರ್ಕಾರಕ್ಕೆ ತುಂಬಾನೇ ಕಂಪ್ಲೇಂಟ್ ಬರೋದಕ್ಕೆ ಶುರುವಾಯಿತು. ಜೊತೆಗೆ ರಾ ಮೆಟೀರಿಯಲ್ಸ್ನ ಕಾಸ್ಟ್ ಹೆಚ್ಚಾಗಿರೋದ್ರಿಂದ ಕಾಂಕ್ರೀಟ್ ರಸ್ತೆಗಳನ್ನ ಮಾಡೋದು ದುಬಾರಿ ಆಗುತ್ತೆ. ಹಾಗಾಗಿ ಹೆಚ್ಚು ಹೈವೇಗಳನ್ನ ಆಸ್ಫಾಲ್ಟ್ನಿಂದಲೇ ಮಾಡಲಾಗಿದೆ.